ಅಬ್ಬಾ, ಎಷ್ಟೊಂದು ಸುಂದರವಾಗಿದೆ ಈ ಪರಿಸರ. ಈ ಪರಿಸರವನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ಆನಂದವಾಗ್ತಾ ಇದೆ. ನನಗೂ ಕೂಡ ಹಾಡಿ ಕುಣಿಬೇಕೆಂಬ ಆಸೆ ಆಗ್ತಿದೆ. ಆದ್ರೆ ಏನ್ ಮಾಡ್ಲಿ, ಇಲ್ಲಿ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ. ನಿನ್ನೆ ಮೊನ್ನೆವರೆಗೂ ಇದ್ದ ಮನಸ್ಸು ಈಗ.
ನಿನ್ನನ್ನು ಹುಡುಕುವುದು ಒಂದೇ, ಆಕಾಶದಲ್ಲಿರುವ ನಕ್ಷತ್ರ ಎಣಿಕೆ ಮಾಡೋದು ಎರಡೂ ಒಂದೇ.
ಇದೇನಿದು ಸಾಗರ್, ಇವತ್ತು ಬಂದ ತಕ್ಷಣ ಆಕಾಶ ಸಾಗರ ಅಂತ ಏನೇನು ಹೇಳ್ತಾ ಇದೀಯಾ?
ನಿನ್ನ ಹತ್ತಿರ ಒಂದು ಪರ್ಸನಲ್ ವಿಷಯ ಮಾತನಾಡೋದಿತ್ತು.
ಅದೇನಂತ ಬೇಗ ಹೇಳು.
ಸರೋಜ, ಮೊದಲು ನೀನು ನನಗೆ ಪ್ರಾಮಿಸ್ ಮಾಡಬೇಕು,
ನೋಡಿ, ನೀವು ಹೇಳಿದ ಮಾತು ಒಳ್ಳೇದಾಗಿದ್ರೆ ಖಂಡಿತವಾಗ್ಲೂ ನಾನು ಪ್ರಾಮಿಸ್ ಮಾಡ್ತೀನಿ.
ಇಲ್ಲವಾದರೆ
ಇಲ್ವಾದ್ರೆ ಸುಮ್ಮನೆ ನನ್ನನ್ನು ಕಾಡಿಸಿ ಪೀಡಿಸಿ ಟೆನ್ಷನ್ ಕೊಡಬೇಡಿ. ನೀವೀಗೇನು ಏನು ಹೇಳ್ತೀರೋ ಅಥವಾ ಹೇಳೋದಿಲ್ವೋ ಮೊದಲು ಅದನ್ನ ಹೇಳಿ.
ನೋಡು ಸರೋಜ, ನನ್ನ ಹೃದಯದಲ್ಲಿ ಮನೆ ಮಾಡಿಕೊಂಡಿರುವ ಮಾತನ್ನು ಬಿಚ್ಚಿ ಹೇಳಲು ನನ್ನ ನಾಲಿಗೆ ತಡವಡಿಸ್ತಿದೆ.
ಹೌದಾ? ಹಾಗಾದ್ರೆ ಹೇಳಬೇಡಿ, ನಾನು ಹೋಗ್ತೀನಿ, ಇಲ್ಲೇ ಕೂತ್ಕೊಳ್ಳಿ.
ನಿಲ್ಲು ಸರೋಜ, ದಿನಕ್ಕೆ ಒಮ್ಮೆ ಆದರೂ ನೋಡದಿದ್ದರೆ, ಮಾತನಾಡದಿದ್ದರೆ ಮನಸ್ಸಿಗೆ ಏನೋ ಒಂಥರ ತಾಪವಾಗುತ್ತದೆ. ಈ ನಿನ್ನ ಅಂದ ಚಂದ ದಿನ ರಾತ್ರಿ ಕನಸಿನಲ್ಲಿ ಬಂದು ನಿಲ್ಲುತ್ತದೆ. ಸರೋಜ, ನನ್ನ ಕನಸಿನ ಪ್ರೇಮ ಕೋಟೆಯನ್ನು ನೆಲಕ್ಕೆ ಉಳಿಸ ಬಿಡಬೇಡ.
ಸಾಗರ್, ಈ ಪ್ರೀತಿ ಎಂಬ ಮೀನಿಗೆ ಈಜಬೇಕೆಂಬ ಆಸೆ, ರೆಕ್ಕೆ ಬಲತ ಹಕ್ಕಿಗೆ ಹಾರಬೇಕೆಂಬ ಆಸೆ, ಅದರಂತೆ ನನ್ನ ಮನಸ್ಸು ನಿಮ್ಮನ್ನ ಬಯಸ್ತಾ ಇದೆ.
ಅಂದರೆ ನೀನು ನನ್ನನ್ನು
ಅಂದ್ರೆ ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. I love you Sagar, I love you. ನನ್ನ ಬಾಳಿನ ಆಶಾ ಜ್ಯೋತಿ ಅಂದ್ರೆ ನೀನೇ.
ಇವತ್ತಿನಿಂದ ನೀನೇ ನನ್ನ
ಏನು?
ಚಂದ್ರ ಚಕೋರಿ.
ಹೌದಾ? ಹಾಗಾದ್ರೆ ನನ್ನ ಬಾಳಿಗೆ ನೀವೇ ನನ್ನ ಚಂದ್ರಚಕೋರ. ಈ ಪ್ರೀತಿ ಎಂಬ ಸಾಗರದಲ್ಲಿ ದೋಣಿ ಮೇಲೆ ಕುಳಿತುಕೊಂಡು ಈ ನಮ್ಮ ಪ್ರೀತಿಯ ದೋಣಿನ ಚರಿತ್ರೆ ಎಷ್ಟೊಂದು ಚಂದ ಅಲ್ವಿ?
ಹಾಗಾದರೆ ನಾನೀಗ ಹಾಡಲಿ?
ಕೇಳ್ತೀರಲ್ಲ, ಹಾಡಿ, ನಾನು ಹಾಡ್ತೀನಿ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಹೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಆ ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ.
ನೀ ಬಳಿ ಬಂದರೆ ಉಡಿಸುವ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸಹಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ, ಈ ಹೃದಯದ ಒಡೆಯನೇ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ, ಸೇರುವ ಹೃದಯಕ್ಕೆ ನಾನಿಡುವೆ ಕಾಣಿಕೆ.
ಆಹಾ.
ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ನೀ ಬಳಿ ಬಂದರೆ ಜೋರಾಗುವುದೇ ಎದೆ ಬಡಿತ, ನೀ ಹೇಳು ಯಾಕಂತ. ಕೊನೆಯವರೆಗೂ ನೀ ಪ್ರೀತಿಸು, ಪ್ರೀತಿಯಲ್ಲಿ ನೀ ಬಂಧಿಸು, ಬಾರು ನನ್ನ ಇನಿಯ ನಾನಿಡುವೆ ಜೀವವ, ಬಾರು ನನ್ನ ಇನಿಯ, ನಾ ನೀಡುವೆ ಜೀವವಾ.
ಓ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಹೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನುಡಿಸುವ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಲಾ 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 ಲಾ.
ಬರ್ರಿ, ಟ್ರೈನಿಂಗು ಇನ್ನು ಭಾಳ ಕೊಡ್ಬೇಕು ನಿಮಗೆ. ಹೊತ್ತಾಯ್ತು, ಹೋಗೋಣ, ಮುಗೀತಾ?